ನಮ್ಮ ಹಾಲು ಮತದೊಳಗೆಂದ ಹಾಲು ಮತದ ಏನು ಕೇಳಿದಿರಾ ಮಾಳಿಂಗರ ಸರಪಳಿ ಹೆಚ್ಚಿ ಹೆಳ್ದಾನ ಅಕ್ಕಿಗೆ ನಿಮ್ಮ ಹಂತ ಲಾಯ ಒಂದಲ್ಲ ಅಂತ ದೇವಿ ದಾನ ಹೇಳ್ತೀನಿ ಅಂತ ಹೇಳಿದಿ ಅಂತ ಹೇಳಿದಿ ಇದೆಲ್ಲ ದೊಡ್ಡವರ ಆದ ಬಳಕ ಸುದ್ದಿ ಆಗ್ಯಾವ ಆಗ್ಯಾವ್ಲ ನಿಮ್ಮ ವೀರದೇವರ ತೊಟ್ಟಳೊಳಗ ಅಡಿವ ಆರ್ಯನನೊಳಗ ಬಿದ್ದಳ ಆಗನ ಗಂಡ ದೇವರ ಹೋಗಿದ್ರು ಅಂತರಲಕ ಇಲ್ಲ ಇಲ್ಲ ಎಲ್ಲಿ ಹೋಗಿದಿ ಭಾಗಪಸ ಎಲ್ಲಿ ಹೋಗಿದಿ ಬೇಗ್ಲ ವೀರದೇವರ ತೊಟ್ಟಳೊಳಗ ಅಡಿವ ಆರ್ಯನನೊಳಗ ಬಿದ್ದಳ ತಿದ್ದ ಹೌದಲ ಅಕ್ಕವಾಯ ಆದು ಬಳಕ

ತಾಳೆ ಒಂದು ಮಾತು ನನಗೆ ಗೊತ್ತೇನ ಇದರಂತದ ಕುತತ್ರಿ ಈ ಮಂಗ್ಯನ ಮಾರಿದಿರ್ಬೇಕು ಇರ್ಬೇಕಡ್ರಿ ಅಂದವ ಅಂದ್ರೆ ಮಾತ ಮಾತಾಡಿದ್ರ ಗಾತ ಆಗ್ತತಿ ಅನ್ನೋದ ಮೊದಲ ತಲಿಯಾಗಿ ಇಟ್ಕೊಂಡ್ ಮಾತಾಡ್ರಿ ಗಂಡಾಡವ್ರು ಮಂಗ್ಯಾನ ಮಾರಿಗದ್ಲೆ ಮಂಗ್ಯನ ಮಾರಿಗದ್ಲೇ ಕೂತಿರ್ಬೇಕಳ ಇದ್ರಿ ಮಂಗ್ಯಾ ಆದಾವ್ರ ನೀವ ಮಂಗೆ ನಾವ್ ಆಗಿದೀವ ಮಂಗೆ ಲಂಕಾ ಹೋಗಿ ಬೆಂಕಿ ಹಚ್ಚಿದಾವ್ನು ನೀನ್ ನೀ ಹೆಂಗ ನಾವೊಂದ ಪಿ ಎಸ್ ಐ ಇದ್ದಂಗ ನನ್ನ ಕೈಯಾಗ ಒಂದ್ ಹವಾಲ್ದಾರ್ ಇದ್ದಂಗಂದ್ರ ಊಟ ಬೇಟಂದ್ರ ಬೇಟ ಸೋ ಅಂದ್ರ ಸೋ ಏಳಂದ್ರ ಸೋಮ ಈ ಟೆಲಾ ಹಾಡಿಕೆ ಮಾಡಿ ಭಾಗವಾದ್ ರೊಕ್ಕ ಓದ್ ಯಾರ ಕೈಯಾಗ ಕೊಡ್ತಿ ಕೊಡ್ಬೇಕು ನನ್ನ ಕೈಯಾಗ ಇರ್ಲಿಕ್ಕೆ ಅಂದ್ರ ಇರ್ಲಿಕ್ಕಂದ್ರ ಮೈ ಮ್ಯಾಗ ನಿಯಾಗಂಗಿರ ತಿಪ್ಪಿಯಾಗ ಬಿದ್ದು ನಾಯಿಯಾಗಿ ಬರ್ಬೇಕಾಗ್ತದ ವಿಚಾರ ಮಾಡಿ ಭಾಗವಾದ ಅಸುಮ್ ನೀವೊಂದ್ ಲೌಕಿಕ ಅಂದಾಗ ನಾವೊಂದ್ ಲೌಕಿಕ ಮಾತು ಹೇಳ್ತೇನೆ ನಿನಗ ಹೌದಾ ಈಗ ನಾ ಮಸೀಬನ್ ಆಳ್ದಕ್ಕೆ ಅವ್ರ ನಾನಿ ಲಗ್ನ ಮುಂದೆ ಸಂಸಾರ ನಡೀತಿಲ್ಲ ಹೆಣ್ಣಿನ ಪವರ್ ಇಟ್ಟಿರ್ಬೇಕು ಹೇಳ ಒಂದ್ ಊರಕ್ಕೆ ನಿನ್ನ ಊರಾಗ ಬಾಂದ ನಿನ್ನ ಮನೆಯಾಗ ಬಾಂದ ನಿನ್ನ ಟೇಸರಿ ಕೀಲಿ ನಾನ ಕೈಯಾಗ ನಾನ ಡಿಗ್ರಿ ಇಟ್ಟಿರ್ಬೇಕು ಹೇಳ ಸೋಮ ಶಾಂತಿ ಆಗೈತಿ ತಗೊಂಡ್ ಬತ್ತ ನೋಡ್ರಿ ಮೂಲಗಿನ ಪಿಸಿವಿ ಕೈಯಾಗ ತಗೊಂಡ್ ಬರ್ಬೇಕಂದ್ರ ತರ್ಬೇಕ ಮೊದಲ್ ನನ್ನ ಕಟ್ಕೊಳಕಿತ್ತ ಮೊದಲ ಬಾರಕ ಬಾ ಒಂದಕ್ಕೆ ಬಾ ಕೇಳವ್ರ ಇದಿಲ್ಲ ನಾ ಬಂದಾಯ ಒಂಬತ್ತಕ್ ಅಂದ್ರ ಮನೆಯಾಗಿರ್ಬೇಕ ಹಾಸಿಗೆ ಇಲ್ಲಂದ್ರ ಹಣ್ಮದಿಯವ್ರ ಗುಡಿಗೆ ಹಾಸಿಗೆ ತಗೊಂಡ್ ಆ ಆಕಡೆ ಸುಮ್ಗ ವಾಗುವ ನಾವ್ ಹೆಂಗ ಆಡಿಸ್ತಿವಂಗ ಹಾಡುದು ಹೆಂಗ ಕುಂಡಿಸ್ತಿವಂಗ ಕುಂಡ್ ಇಟ್ಟದ ನಿನ್ನ ದಗದ ಎಲ್ರಿ ನಾ ದೊಡ್ಡವ ನಾ ದೊಡ್ಡವ ನನಕೆ ದೊಡ್ಡವ ಯಾವ ಇಲ್ಲ ಅಂದ್ರೆ ಹೇಳ್ತಾನ ಕೇಳು ಪರಮಾತ್ಮ ದೊಡ್ಡ ಮಂದಿ ನಿನ್ನ ಪರಮಾತ್ಮ ಕರ ದೊಡ್ಡ ಇದ್ದಂದ್ರ ನೆತ್ಯಾಗ ಯಾಕ ಜಾಗ ಪಟ್ಟನ ಗಂಗಾವ್ಗೆ ತೆಳಗಿಡಬೇಕಾಗಿತ್ತು ಪಾದ ತೆಳಗ ನೀವ್ ಹೆಂಗಸ್ರ ಕಮ್ಮಿ ಇದೀರಿ ನಮ್ಮ ನೆತ್ಯಾಗ ಬೇಡ ನಮ್ಮ ಪಾದ ತೆಳಗಿ ಜೀಣತಿ ಇರ್ಬೇಕಾಗಿತ್ತು ಅನ್ಬೇಕಲ್ರಿ ಏನ ಇವ್ರ ಹಂಗಿಲ್ರಿ ಹೆಂಗ್ರಿ ಇಸಾ ಕುಡ್ದ ಕೂತಿದ್ರೆ ಹೇಳ್ತಾರೆ ಒಳಗ್ ದಗಿ ಬಿಟ್ಟಿತ್ತು ಹೊಂಟಿದ್ದ ನಾಲ್ಕು ಮಂದಿ ಹೆಗಲ್ ಮ್ಯಾಲ ಮ್ಯಾಲ ಕೂತು ತಾಂಡಗ ಮಾಡಿದಾಗ ತಲಾ ಬುಡ ಕೂಡ ತಾಂಡಗ ಆಗ್ಯದ ಬಾಬುಕ ಬಾಜು ಯಾವ ನಮ್ಮ ಬಾಗುವಾಜ ಉಪಕಾರ ಮಾಡಿದವ್ರಿಗೆ ಉಪಕಾರ ಮಾಡ್ಕೋತ ಹತ್ತು ಬೇಡ ಹೌದು ಹೌದಾ ಎಲ್ಲ ನನ್ನಿಂದ ಆಗೈತಿ ನನ್ನಿಂದ ಆಗೈತಿ ನನ್ನ ಬಿಟ್ಟು ಏನ್ರಿ ಮಾಡಿದ್ದೆ ಅಂದ್ರೆ ಅಪ್ಪ ದೊಡ್ಡ ಮತ್ ಮಾಡ್ಕೊಂಡು ಹೋಗ್ ಸಂಗೋಗಿ ಊರಾಗೈತಿ ನಮ್ ಹಿರಿಯಾರೊಬ್ ಚಪ್ಪಾಳಿಗೆ ಚಪ್ಪಾಳಿಗೆ ಬಡದ್ರ ಅವ್ರಿಗೆ ಮನಸ್ಸಿಗೆ ಬಾಂದ ಚಪ್ಪಾಳಿಗೆ ಬಡದ್ರ ಹೌದ್ ಹೌದಾ ಚಪ್ಪಾಳಗಿ ಹಂಗ ಹಂಗಿದಾಗ ನಿಂಗ ಇಟ್ಟಿರ್ತಾರತ್ತ ನಿಂಗ ಮುಟ್ಟಿ ಚಪ್ಪಾಳಿಗೆ ಬಡದರತ್ತೇ ಬಾಗ್ವಾಜ್ ಧಾರವಾಡ ಗುಳಿಗೆ ಅದು ಮುಗ್ದಾವ ನೀನು ಮುಗ್ದವ್ ಲಿಂಗ ಯಾವ ಕೈ ಆಗಿರ್ತೇನ ಬಲಗೈ ಆಗಿರ್ತಿಯಾಗಿರ್ತತಿವ ನಿನಗ ಆಧಾರ್ ಇದ್ದಕ್ಕಿ ಬಹಿರಂಗದ ಲಿಂಗಕ್ಕಾದ್ರು ಆಧಾರ್ ನಾನ ಅಂತರಂಗದೊಳಗಿನ ಈ ಜೀವಾತ್ಮನ ಲಿಂಗಕ್ ಆದ್ರು ನಾನ ನಾನೈದೊಳಗ ಲಿಂಗ ಇಟ್ಟರು ಲಿಂಗ ಮುಟ್ಟಿ ಮಾಡ್ತಾರಂದಿ ಕೆಳಗ ಹಿಡ್ಕೊಲಾಕ ಎಡಗೈ ಐತಿ ಆಧಾರ ಲಿಂಗ ಇಟ್ಟದಿ ಎದಕ್ ಬಡದಾರ ಅವ್ರು ಕೆಳಗ ಹಿಡ್ಕೊಲಾಕ್ ಆಧಾರ ಐತಮ್ಮ ನಿಂದ್ ಎಲ್ಲ ಕುಲ್ಲ ಐತಿ ಇದಕ್ ಬಡದ ಹೇಳ್ಯಾರ ಅವ್ರು ಯಾಕಾದ್ರೆ ಕೇಳೋಗ ಅವ್ರನ್ನ ಮತ್ತೆ ಲಿಂಗ ಕಟ್ಟ ಬಡಿಬೇಕಾಗಿತ್ತ ಇಲ್ಲಿ ಯಾಕೆ ಬಡಿದ್ ಕೊಳೆ ಮಿದ್ದಿತ್ತು ಭಾಗವಾಜ್ ಹಂಗೆಲ್ಲ ನಿನ್ನ ಲಿಂಗ್ ಇರ್ಬೇಕಾದ್ರೂ ನನ್ನ ಎಡಗೈ ಆಗ ಬೇಕ ಈ ಹೊರಗೆ ಅದ್ರ ಪ್ಲೇ ಸ್ವಚ್ಛ ಆಗ್ಬೇಕಾದ್ರೂ ನಿನ್ನ ಬುಡ ಎಡಗೈನ ಬೇಕ ನೀನು ಬುಡ ಸ್ವಚ್ಛ ಆಗ್ಬೇಕಾದ್ರು ಎಡಗೈ ಬೇಕ ಏನ ಎಡಗೈ ಇರ್ಲಿಕ್ಕ ಅಂದ್ರೆ ಏನ ಸುಮ್ ಅದೇನತ್ತಾರಲ್ಲ ಇಲ್ಲ ಬೇಕಿನ ಗತ್ಲೆ ಹುಲ್ಲಾಗ ಮುಕ್ಳಿ ವರ್ಸ್ಕೊಂಡು ಹೇಳ್ತಿದ್ರಿ ಹಂಗೈ ಬೇಕ ತಂಗಿ ನೀನು ಸ್ವಚ್ಛ ಮಾಡುದು ಅದೇ ನೀನು ನಿನ್ನ ನೋಡು ಹೆಣ್ಣಿನ ನೀರಿನೇಲಿ ನೆಲೆ ಯಾವಗೂ ಹತ್ತಿಲ್ಲ ಇಂದು ಯಾವ ಹತ್ತಿಲ್ಲ ಇನ್ನು ಮುಂದಿನ ಹತ್ತಂಗಿಲ್ಲ ಭಾಗವತ ಕುಳ್ಳು ಹೋಗಿ ಹಾಳದಾಗ ಬಿದ್ದು ಅಲ್ಲು ನಿನ್ನ ಹೊಲ ಚೆಟ್ಟನ ಬಿದ್ದಿಲ್ಲ ಮಾತಾಡೋದು ಬಿಟ್ಟ ಋಷಿ ಋಷಿಯನು ಸುಯ i ಕೂಡ ರಸಿ ಬೆಟ್ಟಾಳ ಸುಳ್ಳಿ ರಾಯಶೇ ಆಗ ನಮ್ಮ ಹಾಲು ಆ ಹಾಲು ಮತದ ಏನು ಕೇಳಿದ್ರ ಮಾಳಿಂಗರಾಯಿ ಸರಪಳಿ ಹೆಚ್ಚಿ ಎಳದಾನ ಅಕ್ಕಿಗೆ ನಿಮ್ಮ ಹಂತ ಲಾಯ ಒಂದಲ್ಲ ಹಂತ ದೇವಿ ಅಂತ ಹೇಳ್ತೀನಿ ಅಂತ ಹೇಳಿದ್ವಿ ಅಂತ ಹೇಳಿದ್ವಿ ಇದೆಲ್ಲ ದೊಡ್ಡವ್ರ ಆದ ಬಳಕ ಸುದ್ದಿ ಆಗ್ಯಾವ ನಿಮ್ಮ ಬೀರ ದೇವರ ತೋಟ್ಲೊಳಗ ಅಡಿವಿ ಆರ್ಯಾಣದೊಳಗ ಬಿದ್ದಳಾಗ ಗಂಡು ದೇವ್ರ ಹೋಗಿದ್ರಿ ತರ್ಲಾಕ ಬೀರ ದೇವರ ತೊಟ್ಟಲೊಳಗ ಅಡಿವಿ ಆರ್ಯಾಣದೊಳಗ ಬಿದ್ದಳ ತಿದ್ದ ಅಕ್ಕ ಮಾಯ ಆದ ಹೋಗಿ ತಗೊಂಡದ ಸುಗ್ಯಾಗ ತೊಗರಿಕೆ ಕೊಯ್ಲಾಕ್ ಬಂದಿದ್ರ ಸಂಗೋಗಿ ಊರಾಗ ಎಲ್ಲ ಕಬ್ಬು ಗಡಿಯಲ್ಲ ಹೋಗಿ ಅಂತ ಎಲ್ಲಿ ಆಯ್ತು ಧರ್ಮ ಬೇಗಲ ಮಾತಾ ಇನ್ನೊಂದು ಮಾತು ಹೇಳ್ತೀನಿ ನಿನಗ ಯಾವ ಚಿತ್ರ ಕಟ್ಟಿದ ಕೈ ದುರ್ಯೋಧನಗ ಒಂದ ಇದನ್ರಿ ಚಿತ್ರ ಸೇನ ಒಂದ ಶಾಸ್ತ್ರೀ ಸರ್ಪ ಕಟ್ಟಿದ ಕಟ್ಟಿದ ತಕ್ಷಣ ಅದು ಮಾಯದ ಸರಪು ಯಾರ ಯಾರು ಹಚ್ಚಗರ್ತಾರೆ ಬಿಚ್ಚಿದ್ರಿಚ್ಚಿತ್ತದ ಹೌದು ಅವಾಗ ಅವಾಗಂದ್ರ ಇವ್ರು ಪಾಂಡವ್ರ ಏನಂತ ಹೇ ದ್ರೌಪದ ನಿನ್ನ ಬಿರ್ತ್ ಬಿಟ್ರ ಮತ್ತೆ ಆಗಂಗಿಲ್ಲ ಯುದ್ಧ ಭೂಮಿಯಾಗ ಹಾಕಿ ನೋ ಇದಳಲ್ಲಿ ಹೌದು ನೀನು ಬಿಟ್ರ ಮತ್ತೊಬ್ರಿಗೆ ಆಗಂಗಿಲ್ಲ ಇದನ್ನ ಹೋಗಿ ನೀನ ಬಿತ್ಸ್ಬೇಕ ದುರ್ಯೋಧನ ಕಟ್ಟಿದ ಏನ ಸರ್ಪಳಿ ಕಟ್ಟಿ ಅನ್ಲಾ ಇವ್ ಯಾವ ಚಿತ್ರ ಆ ಸರ್ಪಳಿ ನೀನ ಬಿತ್ಸಬೇಕಾಗ್ತತಿ ಅಂದಾಗ ಕೈಲೆ ಮುಟ್ರ ಪಾಪ ಆಗ್ತೈತಿ ಅಂತ ಎಡಗಲ್ಲೆ ಒದ್ದು ಬಿಚ್ಚಾಳ ಅದನ್ನ ಸರಪ್ಳಿ ಹೌದು ನಿಮ್ಮನ್ನ ಸರಪ್ಳಿ ಕಟ್ಟಿದ ಸರಪ್ಳಿ ಕೈಲೆ ಮುಟ್ರ ಪಾಪ ಆಗ್ತದ ಎಡಗಲ್ಲೆ ಒದ್ದು ಬಿಚ್ಚಾಳ ಚಿತ್ರಸೇನ ಕಟ್ಟಿದ ಕಟ್ಟಿದಾಗ ಹಚ್ಚಗರ್ತಿದ್ರು ಪತಿ ಕಾಲಿಲ್ಲ ಬಿಚ್ಚಾಳ ಹೆಣ್ಣ ಹೌದು ಹೌದು ಅವಾಗ ಎಲ್ಲಿ ಹೋಗಿದ್ರಿ ಗಂಡ ದೇವರು ಹೇಳಿದ್ರು ಅದಲಾಗ ಇದ್ರಿ ಅಕೊಲಿದು ಸಹ ಇತ ಭೀಮಿದ ಧರ್ಮದ ಅರ್ಜುನ ಇದ್ದಾಕತಿ ಯಾಕೆ ಆಗಲಿಲ್ಲ ಏ ನಿನ್ನ ಗುರ್ತೇರಿ ಮಾತಾಡ್ಲಕತ್ತಿದಿ ಎಲ್ಲ ನಾ ಮಾಡಿನಿ ನಾನು ನಿಂದು ಏನಾಗೈತಿ ಗಂಡ ಹೆಂಡತಿ ಎಲ್ಲಿ ಕಾಮಿಗಿರ್ತಾರೆ ಅಲ್ಲಿ ಬೆಂಕಿ ಹಚ್ಚೋದು ಒಂದಾಗೈತಿ ಹೆಣತಿ ಕಾಮಿಗಿದ್ರೆ ಕಮ್ಮಿಗಿದ್ರೆ ಅಲ್ಲಾಗಿ ನಟ್ಟು ನಡಬಾರಕ ಹುಂಜಾಗಿ ಕೂಗಿ ಅವ್ರ ಗಂಡ ಹೆಂಡತಿ ಒಗದನ ಹಾಳೆ ಮಾಡಿ ಬೆಂಕಿ ಹೆಚ್ಚಿಟ್ಟು ಅಲ್ಲಿ ಆದ್ರೂ ಕೆಟ್ಟ ಕೆಲಸನ ಮಾಡಿ ಮುಂದೆ ಯಾವ ನನ್ನ ತಾಯಿ ವೃಂದ ದೇವಿ ಸೂರ ಜ್ವಲಿಂದಾಸೂರ ಜೊಲಿಂದಾಸೂರನ ವೇಷ ತಾಳಿ ವಿಷ್ಣು ದೇವ್ ಗಂಡ ಹೆಣ್ತಿಗೆ ಬೆಂಕಿ ಹಚ್ಚ ತಾನ ಹಾಳು ಮಾಡಿಟ್ಟು ಅಲ್ಲಿ ಆದ್ರೆ ಬೆಂಕಿ ಹಚ್ಚುದ ಮಾಡ್ರಿ ಒಂದು ಟಿಕಾನದಾಗ ನಿಂದ್ರಲ್ಲಿ ಈ ಕಡೆ ಕಡಿ ಆ ಕಡೆ ತಂದ ಈ ಕಡೆ ಬರೀ ಬೆಂಕಿ ಹಚ್ಚದಾಗದ ನಿನ್ನ ಬಾಯಾಗ ಮಾತು ನಿಂದ್ರಂಗಿಲ್ಲ ನಿಮ್ಮ ನಾರದ ನಿಂದ್ರಬಾರದ ನಿಂದ್ರಬಾರದು ಮತ್ತೆ ಮೇಲಾಗಿ ಬಾಯಾಗ ಮಾತು ಕಡಿ ಆ ಅಕ್ಕ ಈ ಕಡೆ ಜಾಗಾದ್ಮ್ಯಾಗ ನಿಂದ್ರಬಾರ್ದ ಯಾರು ಶ್ರಾಪ್ ಆಗ್ಯದ ನಾರದಾಗ ತಂಗಿಲ್ ಭಾಗವತ್ಸ ಮುಂದಿನ ಸಂದಿಗೆ ಯಾರು ಶ್ರಾಪ್ ಆಗ್ಯದ ನಾರದಾಗ ಹೌದು ಅದ್ ಹೆಂಗ ಆಯ್ತು ಆಯ್ತ್ ಗೊತ್ತೇನ್ರಿ ನಮ್ಮ ಭಾಗವಾಜ ಮಾಡೋದಾಗ ಒಟ್ಟ ಶಕ್ತಿನ ಇಲ್ಲ ಅಂತ ಶಕ್ತಿ ಕಮ್ಮಿ ಐತಿ ಸಾಂಬಾ ದೊಡ್ಡ ಅವ್ಳತ್ತ ನಮ್ಮ ಭಾಗವಾಜ್ ಹೆಂಗ ಸೊಕ್ಕ ಬಂದದ ನೋಡ್ರಿ ಹಿಂಗ ದೇವಲೋಕದಾಗ ವಿಷ್ಣು ಸೊಕ್ಕ ಬಂದಿತ್ತು ಬಂದಿತ್ತ ಹೆಂಗೀನ ಕೂತ್ ಲಕ್ಷ್ಮಿ ಜಗದಾಗ ಎಲ್ಲರಿಗೂ ಬೇಕಾದ ಅವನ ನಾನ ದೊಡ್ಡ ಅವಕಂದ್ರ ನೋಡ್ನಿ ನಾನ ಹೆಚ್ಚಿನ ಲಕ್ಷ್ಮಿ ಒಂದ್ ಸಲ ಕೇಳಿಸ್ಕೊಂಡಳ ಎರಡು ಸಲ ಕೇಳಿಸ್ಕೊಂಡಳ ಅಂದಳಕೆ ಜಗದಾಗ ನಾ ಹೆಚ್ಚ ನೀ ಹೆಚ್ಚು ಅನ್ನೋತ್ ಇಲ್ಲಿ ನಮ್ಮ ನ್ಯಾಯ ಬಗೆಯ ಸಾವ್ರಲ್ಲ ಸದಾ ಕಲಿಯುಕ್ ಹೋಗುನು ಕಲಿಯುಗದಾಗ ಹೋಗಿ ಅಲ್ಲಿ ಯಾರು ಹೆಚ್ಚಾರ ದೇವ್ ಲೋಕದಾಗೂ ಅವ್ರ ಹೆಚ್ಚು ಅಂದಾಗ ಇಬ್ರು ಕೂಡ ವೇಷ ಬದಲಿ ಮಾಡ್ಕೊಂಡ ಬಂದ್ರು ಯಾವ ನಮ್ಮ ಸಂಗೋಗಿ ಗ್ರಾಮ ಅಂತ ಗ್ರಾಮದೊಳಗ ರೂಪ ಬದಲಿ ಮಾಡ್ಕೊಂಡ ಬಂದ್ರು ಬಂದಾಗ ಏನ ವಿಷ್ಣು ರೂಪ ತಾಳಿದ್ದಲ್ಲ ರೂಪ ಮಾಡ್ಕೊಂಡು ಬಂದಿದು நடை பண்டித்தாகிட்டு புராண பண்டித்தாகித்த பண்டித் சானிய ஓத தோட ஹணமதிவர குடியா புராணக்க குண்ட்ரசி புராண குண்டர்சி தட்சணு ஊராக உடில ஊரெல்லாம் ஒத்தாட்டிண்ட கித்துக்கொண்ட ಈ ಮದರಿ ಪುರಾಣ ಹೇಳೋ ಬಹಳ ಶಾನೆ ಬಂದನ್ರಿ ಹೌದ ಪುರಾಣ ಹೋಗಿ ಅಂತ ಹೇಳಿ ಮಲಿ ಕುಡಿ ಕೂಸಿ ನೋಡ್ಕೊಂಡು ಎಲ್ಲ ಅವನ ಮುಂದೆ ಹೋಗಿ ಕುತ್ರಿ ಹೌದೇವಾ ಮುಂದೇನಾಯ್ತಾ ಇಪ್ಪತ್ತೈದ್ ದಿವಸ ನಡೀತ್ರಿ ಒಂದು ತಿಂಗಳ ಪುರಾಣದೊಳಗೆ ಏನು ಐದು ದಿವಸ ಬಾಕಿ ಉಳಿತವ ಐದು ದಿವಸ ಬಾಕಿ ಉಳಿತೀವಿ ಸುಮ್ಮ ಕುಂಡ್ರಬೇಕಲ್ಲ ಒಳಗ ನಾನೇ ಗಪ್ಪ ಕುಂಡ್ರತೀದ ಹೇ ಲಕ್ಷ್ಮೀ ನೋಡಿದೆ ಮಲಿ ಕುಡಿ ಕೂಸಿನ ಹಿಡ್ಕೊಂಡ ದೊಡ್ಡವ್ರು ಹಿಡ್ಕೊಂಡ ಸಣ್ಣ ತಕ್ಕ ನನ್ನ ಮುಂದೆ ಬಂದ ಕೂತಾರ ನಾ ಜಗದಾಗ ದೊಡ್ಡವ ಇಟ್ರೆ ತಿಳ್ಕೊಂಡೆ ನಾ ಅಂದಿ ವಿಷ್ಣು ಈ ಅಂದಳು ಪತಿದೇವ ಜರಾ ತಡ್ಕೋ ತಡ್ಕೊ ಇನ್ನ ಒಂದ್ ತಿಂಗಳಾಗಲ್ಲ ಕೈದ ದಿವಸ ಬಾಕಿ ಅದ ಇನ್ನ ತಡ್ಕೋಕಿ ಈಕ ಏನ್ ಮಾಡ್ಲು ಒಂದ್ ಮುಪ್ಪನ ಮುದಿಗೆ ಆಗಿ ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡ್ ಏಳು ಗಂಟೆಕ್ ಪುರಾಣ ಚಾಲು ಆಗ್ತಿತ್ತು ಒಂಬತ್ತು ಗಂಟೆಕ್ ಬಂದ್ ಆಗ್ತಿತ್ತು ಕರೆಕ್ಟ್ ಏಳು ಗಂಟೆಕ್ ಮಂದಿ ಬಕ್ಲ ಹೊಂಡು ಪುರಾಣ ಕೇಳಕ್ ಹೋಗೋ ಟೈಮ್ ಅಕ್ಕನ ಮುಪ್ಪನ ಮುದಿ ಕ್ಯಾಗ್ಯ ಬಕಿ ಹೆಣ್ಮಾಗಳ ಅಂಗಳಾಗ ಬಾಂದ ನಿಂತಳ ಹೌದು ಹಾಕಿ ಅಂದಳು ಏ ತಂಗಿ ಏನಂತ ನನಗೊಂದ್ ಜಾರ ನೀರೇಳಿ ಕವ ಒಂದ್ ಚರಿ ನೀರು ಕೂಡ ಯಾವ ಹೌದು ಇಕೆಂದ್ಳು ಏನ ಮಗಳ ಪುರಾಣ ಹೇಳುವ ಭಾಳ ಚಲೋ ಬಂದೂರಾಗ ಮತ್ತ ಪುರಾಣ ಹೇಳುವ ಭಾಳ ಚಲೋ ಬಂದ ಮುದಕಿ ಇಂತ ಟೈಮ್ ಬಂದದ್ಯ ಜಾಗ ಹಿಡ್ಕೊಂಡು ಕೂತಿರ್ತಾರ ನನ್ ಗೆಳತಿಯಾರ ಮತ್ತ ನೀರ್ ಹಿಡಿ ಕುಡಿ ಬಟ್ಟ ಕುಡಿತೇನು ಕುಡೀ ಕುಡದ್ ಚರಿಗಿ ತಂದಳಕಿ ಅಕೆಂದ್ ಅವಂತ ಪುರಾಣ ಹೇಳವ ದಾನ ಧರ್ಮ ಮಾಡ್ಲಕ್ ಪುರಾಣ ಹೇಳವ ಅಂದಾಗಿಕ್ಕಿ ಬರಬರ ಬಾಗ್ಲ ತೆರದ್ ಬಾಗ್ಲ ಕೀಲಿ ಹಾಕಿದಳು ಬಾಗ್ಲ ತೆಳದಳು ಒಂದ ಚರಿಗಿ ನೀರ್ ತಂದ ಲಕ್ಷ್ಮಿ ಕೈಯ ಕೊಟ್ಟಳ ಮುಂದೆ ಲಕ್ಷ್ಮಿ ನೀರೆಲ್ಲ ಕುಡಿದಳು ನೀರ ಕುಡಿದ ಚರಿಗೆ ಕುಡಬೇಕಾದ್ರ ಹೆಣಮಾಗಳ ಕೊಟ್ಟಾಗ ಸ್ಟೀಲ್ ಇತ್ತದ ಚರ್ಗಿ ಬಾಳೆ ಲಕ್ಷ್ಮಿ ಕುಡಾಗ ಬಂಗಾರದ ಚೆರಗಿ ಮಾಡಿ ಕೊಟ್ಟು ಬಿಟ್ಲಾಕಿ ಕೈಯಾಗ ಹೌದು ಬಂಗಾರದ ಚೆರಗಿ ಮಾಡಿ ಕೊಟ್ಲು ಏನಂತ ಹೇಳಿದ ಹೇಳೋ ಕಿಸುಬಾಯಿ ದಾಸ ಮದರಿ ಪುರಾಣ ಹೇಳೋನ್ ಹೇಳಿದ್ದ ಹೇಳೋ ಕಿಸುಬಾಯಿ ದಾಸ ಅವನೇನ ಸುಡ್ತಿ ಬಾ ಒಳಕುತ ಒಳ ಕಾಟದ ಕಾಟದ್ಮ ಕುಣಿಸ್ ನನ್ನ ಮನೆಯಾಗ ಹಳಿ ಜಯಂತಿ ಹಳಿ ತೊಲಿ ಕಾಟ ಎಲ್ಲ ಬಿದ್ದಾವ ಎಲ್ಲ ಬಂಗಾರ ಮಾಡ ಲಕ್ಷ್ಮಿ ಮಣ್ಣು ಮುಟ್ಟ್ರಣ್ಣ ಆಗುದ ಮುಟ್ತಾಳೆ ಎಲ್ಲ ಬಂಗಾರ ಆಗಲ ಕಾಯ್ತು ಮತ್ ಹೋಗಿ ಮನೆಯಾಗ ಮುದುಕಿನ ಕುಣಿಸಿ ಹೇಳೋ ಜಾಗನ್ಯಾಗ ಕೂತಳ ಕೆಣ ಮಗಳ ಅವ್ರ ಗೆಳತಿಯ ನೆರಿ ಹೊರಗೆ ಕೂತಿರ್ತಾರಲ್ಲ ಮಗಲಾಗ ಅವ್ರಾಗಪ್ ಕುಂಡಿರ್ತಾರ ಅಲ್ಲ ದಿವಸ ಲೌಕರ್ ಬರ್ತಿದ್ ಇಂದೇನ ಆಗ್ಯ ತಡಾ ಮಾಡಿದ್ಲಿ ಅಂದಾಗಿದ್ದು ಪರಿಸ್ಥಿತಿ ಹೇಳಾಕಂತ ಇದನ್ನೇನು ಸುಡತಿ ನಿಮ್ ಊರಾಗ ಒಂದ್ ಮುದುಕಿ ಬಂದೈತಿ ಮುಟ್ಟಿದೆಲ್ಲ ಬಂಗಾರ ಅಲ ಐತಿ ಬೇಕಾದವ್ರು ಮಾಡ್ಸ್ಕೋಬರಿ ಬರೀ ಬಂಗಾರ ಒಂದು ಗುಬ್ಬಿ ಸುಳಿ ಉಳಿಲಿಲ್ರಿ ನಮ್ಮ ಮುಂದೆ ಎಲ್ಲ ಎಲ್ಲ ಊರ್ವತ್ತಿಂದ ಕಿತ್ಕೊಂಡ್ ಬಂದ್ರ ಯಾರ ಮನೆಗೆ ಹೋಗ್ತಾಳ ಬಂಗಾರ ಮುಟ್ಟಿದೆಲ್ಲ ಬಂಗಾರ ಆಗಲ ಆಗ್ಲಾಕಾಯ್ತು ಈ ಸುದ್ದಿ ಬಿತ್ರಿ ಊರ್ ಗೌಡ್ಗೂರ್ ಮಂದಿ ಎಲ್ಲ ಅಂದ್ರೂ ಊರ ಗೌಡ್ ಹೋಗಿ ಹೇಳಿ ಊರಾಗ ಒಂದು ಮುದುಕಿ ಬಂದದ್ರಿ ಹುಟ್ಟಿದ್ರೆ ಅಂದಾಗ ಅವ್ರಂದ್ರ ಗೌಡ್ರ ಹಾ ಅಂದ್ರವ್ರದ್ಲ ನಾ ಮುತ್ಯ ಹಿಡ್ಕೊಂಡ್ ಮುತ್ಯ ಅಚ್ಚಿ ಕಡೆ ಹಿಡ್ಕೊಂಡು ಹಳಿ ಕಾಟ ಎಲ್ಲಾ ತರ ನನ್ನ ಮನೆಯಾಗ ಶಿಲ್ಕ್ ಬಿದ್ದಾವ್ ಬಿದ್ದಾವ ಮುದುಕಿನ ಕರ್ಕೊಂಡ್ ಬರ್ರಿ ಅವ್ ನನ್ನ ಮನೆಯಾಗತ್ತ ಬಂಗಾರ ಮಾಡ್ಲಿಕ್ಕೆ ಅಂದ್ರ ಅವ್ರ ಮುಂದೆ ಆತು ಲಕ್ಷ್ಮಿನ ಕರ್ಕೊಂಡವ್ ಆದ್ರೂ ಇಲ್ಲ ಗೌಡ್ರಿ ಹೇಳ್ರು ಹಾ ಮುದುಕಿ ನನ್ನ ಮನೆಯಾಗ ಹಳಿ ಕೇಪಣ ಹಳಿ ಕಾಟ ಹಂತ ಬಿದ್ದವ ಎಲ್ಲಾ ಮುಟ್ಟಿ ಬಂಗಾರ ಮಾಡು ಹೌದಾ ಅವಾಗ ಅಂದಳಿಕೆ ಗೌಡ್ರೆ ಏನಂತ ನಾ ಮುಟ್ಟಿ ಬಂಗಾರ ಮಾಡ್ತನ ಖರೀನ್ ನಂದೊಂದು ಕರಾರ ಐತ್ರಿ ಏನಂತ ಬಂಗಾರ ಮಾರತನ ಇಲ್ಲ ಅಂದಿಲ್ಲ ಬಂಗಾರ ಮಾರತನ ಖರೇ ಆ ಮೊದಲ ಏನ ಮಠ ಮಠದ ಕೂತ್ಕೂಡ ಪುರಾಣಿ ಹೇಳ ಬಾಗಪ್ಪ ಜನ ಅಂತದ್ ಒಂದ್ ಊರ್ ಬಿಟ್ಟು ಹೊರಗೆ ಹಾಕ್ರಿ ಅಂದ್ರ ಬಂಗಾರ ಮಾಡ್ತಾನೆ ಮುಟ್ಟಂಗಿಲ್ಲ ಅಂದೊಳಿ ಅವ್ರ ಅಂದ್ರು ಅವನ ತಂದ ಆ ಮಗನ ಊರ್ ಬಿಟ್ಟು ಕಳ್ಸಲಾಕ್ ಕೆಟ್ಟ ನಾ ಕಳಿಸ್ತೇನ ಸದ್ದ ಅಂದೌಡ ಆತ ಗುಡಿಗೆ ಬಾದ್ರ ಕುತಿದ್ರೆ ಅಲ್ಲಿಗೆ ಕಾರ್ಡ್ ಮಾಡ್ಕೊಂಡು ಈಗ ಹೆಂಗೆ ಕುತ ನೋಡ್ರಿ ಪುರಾಣ ಅಜ್ಜ ಈಗ ಅಜ್ಜ ಹೆಂಗ ಕೂತಿದ್ದ ಪುರಾಣ ಸಾಕ ನಿನ್ನ ಗಂಟು ಸಾಕ ಕಟ್ಟು ನಾವು ಹೌದು ಹತ್ತಿದ್ದೀರಿ ಕಟ್ಟುನಿ ಗಂಟ ಅಂದ ತಳ್ರಿ ಈಗೌಡ್ರಿ ಇನ್ನೊಂದ್ ಐದು ದಿವ್ಸ ಬಾಕಿ ಉಳ್ದದ್ರೆ ಅದನ್ನ ಹೋಗ್ತಾನ ಕಟ್ಟತಿವ ಕಟ್ಟಸ್ ಹಿಂಗ ನಾನ್ ಹತ್ತಿಲ್ಲ ಅವ್ ಅಂದಾಗ ಕೈಯಾಗ ಗಂಟ್ ಹಿಡ್ಕೊಂಡ್ ಅಗಸಿ ಬಾಕಲಿಗೆ ಬಾಂದಿದ ಬಾಗುವಜ ಹೌದು ನಿತ್ತಿಳ್ ನೋಡ್ರಿ ಬಾಗಲಾಗ ಗುರುವ ಲಕ್ಷ್ಮೀದೇವಿ ಲಕ್ಷ್ಮೀ ದೇವಿ ಹೌದ್ರಿ ಪತಿ ದೇವ ಯಾರ ದೊಡ್ಡವ್ರದಾರೀ ಅಪ್ಪು ಜಗತ್ತಿನೊಳಗೆ ನೀ ಬೇಕಾದಿ ನಡಿ ನೀನು ದೊಡ್ಡಕ್ಕೆ ಕರ್ಕೊಂಡು ಹೋಗಿ ಹೋಗಾಗ ಹಂಗ ಭಾಗವತ ನಾ ದೊಡ್ಡವ ನಾ ದೊಡ್ಡವ್ ಅಂದ್ರೆ ಕೆಲಸ ಆಗಿಲ್ಲ ನಿನಗ ಒಂದ ಮಾತು ಕೇಳಿವ್ ನಾವ್ ಗಂಡ ದೇವ್ರ್ ದೊಡ್ಡದಂದಿ ನಾ ನಿನ್ನ ಗಂಡ ದೇವ್ರ ದೊಡ್ದೈತಿ ಅಂದ್ರೆ ಇವತ್ತ ನಮ್ಮ ಹುಡುಗ ಅಂದಿನಿ ಜೋಗಾಪನ್ ಗದ್ದೆ ಕುಣಿ ಬೇಡ ಅಂದಿ ಕೆಲವೊಂದು ಪ್ರಶ್ನೆ ನಾ ಸುಮ್ ಇಲ್ಲಿದ್ಲೇ ಅದ್ರೊಳಗೆ ಯಾರು ಜೋಗಾಪ್ ಅದಾರೋ ಏನ್ ಹಾಂಗದಾರೋ ನೀನ ಹೇಳೋದ್